ಹಿಂದ್ಗಡೆ ಇನ್ನೂ ಜನ ಇದ್ದಾರೆ ಅಂತ ಗೊತ್ತಾಗ್ಲಿ ಸುಮ್ಮನೆ.
ನನ್ನ ಹೆಸರ ಶೇಖರಪ್ಪ ಅಂತೇಳಿ, ಬಿಲ್ಗೋಡಿ ಗ್ರಾಮ, ಬೊಗ್ಗಳ. ಈ ಬೊಗ್ಗಳ ಕಾಪೇರ್ ಮನೆ, ಈ ಹೊಲಸಲ ಮಳವಳ್ಳಿ ಸಂಬಂಧಪಟ್ಟಂಗೆ ಈ ರೋಡ್ ಅಗತ್ಯ, ಎಲ್ಲರಿಗೂ ಅಗತ್ಯ ಇದೆ. ಅಗತ್ಯ ಇದ್ದರೆ ಈ ಮಳೆಗಾಲ ಮಳೆ ಹನಿ ಬಿತ್ತು ಅಂದರೆ ಮಕ್ಕಳಿಗಂತೂ, ಶಾಲೆ ಮಕ್ಕಳಿಗಂತೂ ಓಡಾಡೋಕ್ಕೆ ಆಗಲ್ಲ ಅಂತ ಸ್ಥಿತಿಲಿದೆ. ಈಗ ಹೇಳಿದ್ರಲ್ಲ ನಮ್ಮ ಸ್ವಾಮಿಯವರು, ಈಗ 50-60 ವರ್ಷದಿಂದ ಇದೇ ರಾಜಕಾರಣಿಗಳು ಬರ್ತಾರೆ, ನೋಡ್ತಾರೆ, ಎಲ್ಲರೂ ಓಡಾಡ್ತಾರೆ. ಎಲ್ಲ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿದ್ದೀವಿ, ಹೇಳಿ ನಮ್ಮ ಮಾತೆಲ್ಲ ತಾಳಲ್ಲ, ಮೇಲ್ ಮಟ್ಟದಲ್ಲಿ ಓಡಾಡಿದ್ದಾರೆ, ಯಾರು ಓಡಾಡಿದ್ರು ಏನೂ ಆಗಲ್ಲ. ಈ ಇನ್ನು ಮುಂದಾರು ಇನ್ನು ಮಕ್ಕಳಿಗೆ ಇವ್ರು ಹೇಳಿದಂಗೆ ಬರತಕ್ಕಂಥ ಮಕ್ಕಳಿಗೆ ಇನ್ನು ಈ ರೋಡಿನ ವ್ಯವಸ್ಥೆ ಆಗಬೇಕು, ನೀರಿನ ವ್ಯವಸ್ಥೆ ಆಗಬೇಕು, ಕರೆಂಟ್ ವ್ಯವಸ್ಥೆನೂ ಇನ್ನೂ ಕೊರತೆ ಇದೆ, ಎಲ್ಲ ಸೌಕರ್ಯಗಳು ಕೊರತೆಯಲ್ಲಿದ್ದಾವೆ. ಹಾಗಾಗಿ ಆದಷ್ಟು ಬೇಗ ಎಲೆಕ್ಷನ್ ನಮ್ಗೆ ಕಾಯಬಾರ್ದು. ಪ್ರತಿಯೊಬ್ಬರು ನಾವು ಎಲ್ಲ ಪಕ್ಷದವರು ಇದ್ದೀವಿ. ಮುಷ್ಕರ ಇದು ಅಗತ್ಯವಾಗಿ ಮಾಡೋಂಥ ಕಾರಣ ಮತ್ತೇನಲ್ಲ, ಎಲೆಕ್ಷನ್ ಬಂದಿದೆ ಈಗ ನಮ್ಗೆ ಈ ಹಂತದ ನಮಗೊಂದು ಆಶ್ವಾಸನೆ ಬರೀ ಕೊಡಬಾರ್ದು, ಕೆಲಸ ಈಡೇರಬೇಕು ಅಂತ ಕೇಳ್ಕೊಳ್ತೇವೆ.
ನಾನು ಕೃಷ್ಣಮೂರ್ತಿ ಅಂತ, ಈಚಲುಕೊಪ್ಪ ಗ್ರಾಮ. ನಾವು 1915ನೇ ಇಸ್ವಿಲೂ ಮಾಡಿದ್ವು, ಚುನಾವಣಾ ಬಹಿಷ್ಕಾರ ಮಾಡಿದ್ವು, ಮೂಲಭೂತ ಸೌಕರ್ಯ ಕೊಡಲ್ಲ ಅಂತ. ಇಲ್ಲಿಯವರೆಗೂ ಏನೇನೂ ಆಗಿಲ್ಲ ನಮ್ಮ ಗ್ರಾಮಕ್ಕೆ. ಒಂದು ಕುಡಿಯೋ ನೀರಿನ ಬಾವಿ ಸಹ ನಮ್ಮೂರಲ್ಲಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಗ್ರಾಮದ ಹೆಸರಲ್ಲಿ ಬೇರೆ ಗ್ರಾಮಕ್ಕೆ ಕೊಡ್ತಾರೆ, ನಮ್ಮ ಗ್ರಾಮಕ್ಕೆ ಕೊಡೋದಿಲ್ಲ. ಅದನ್ನು ತಕ್ಷಣ ಪರಿಶೀಲನೆ ಮಾಡಿ ಮಾಡದೇ ಇದ್ದರೆ ನಾವು ಚುನಾವಣಾ ಬಹಿಷ್ಕಾರ ಮಾಡೋದಂತೂ ಪಕ್ಕ. ನಾವು 2015ರಲ್ಲೂ ಮಾಡಿದ್ವಿ. ನಾವು ಮೂರೂ ಗ್ರಾಮದವರು ಶರಾವತಿ ಸಂಸತ್ತರೆ ಎಲ್ಲರೂ ಸುಮಾರು 90% ಜನವು ಶರಾವತಿಯಿಂದ ಬಂದವರೇ, ಉಳ್ಗಡೆ ಬಂದವರೇ. ಯಾವುದೇ ಮೂಲಭೂತ ಸೌಕರ್ಯ ಕೊಡಲಿಲ್ಲ. ಸಾಗರ ತಾಲೂಕು ಸೇರ್ತದೆ ಬೊಗ್ಗಳ ಅಂತ, ಗುದ್ರೆ ಬೊಗ್ಗಳ ಬಿಲ್ಗೋಡಿ ಗ್ರಾಮ. ಒಂದು ಹೊಲಸಾಲೆ ಮಳವಳ್ಳಿ ಸೇರ್ತದೆ, ಹೊಲಸ ಕಾಪೇರ್ ಮನೆ ಅಂತ. ಒಂದು ಒಟ್ಟು ಒಂದು 60 ಮನೆ ಇದ್ದಾವೆ. ನಮ್ಮದು ಸಣ್ಣ ಗ್ರಾಮ ಈಚಲುಕೊಪ್ಪ ಗ್ರಾಮ, ಮೂರು ಸೇರ್ತದೆ. ಮೂರು ಗ್ರಾಮದವರು ಇದ್ದೇವೆ ನಾವಿಲ್ಲಿ. 350 ಓಟ್ ಆಗ್ಬೋದು.
ಅಂತ ನಾವು ಶರಾವತಿ ಸಂತ್ರಸ್ತರೆ. ಸಾಮಾನ್ಯ 1960ನೇ ಇಸ್ವಿಯಿಂದ ಈ ಕಡೆ ಇದ್ದು, ಇಲ್ಲಿಂದ ನಮ್ಮ ಅಜ್ಜ ಅಪ್ಪ ಎಲ್ಲನೂ ಇದೇ ರಸ್ತೆನಲ್ಲೇ ಓಡಾಡಿರೋದು. ನಮಗೆ ಮೂಲಭೂತ ಸೌಕರ್ಯ, ನಾವು ಆಸ್ತಿ ಕಳ್ಕೊಂಡು, ನಮ್ಮ ಜಮೀನು ಮನೆ ಎಲ್ಲ ಕಳ್ಕೊಂಡು, ನಾವು ಇವತ್ತು ಕರೆಂಟ್ ಏನಾದರೂ ತಗೊಳ್ತೀವಿ ಅಂದರೆ ನಾವು ಲೈನ್ ಮಿನಿಮಮ್ ಕಟ್ಟಿ ಕರೆಂಟ್ ತಗೊಂಡು 7 ವರ್ಷ ಲೈನ್ ಮಿನಿಮಮ್ ಒಂದು ಕಂಬಕ್ಕೆ 35 ರೂಪಾಯಿದಂತೆ ಕಟ್ಟಿ ನಾವು ತಗೊಂಡಿದ್ದವ್ರು. ಅದನ್ನು 7 ವರ್ಷ ಕಟ್ಟಿದ್ದೀವಿ. ಹಾಗಂತ ನಾವು ಜಮೀನು ಆಸ್ತಿ ಮನೆ ಎಲ್ಲ ಕಳ್ಕೊಂಡ್ರು ನಮಗೆ ಸರ್ಕಾರದಿಂದ ಯಾವುದೂ ಫ್ರೀ ಇಲ್ಲ. ಕರೆಂಟ್ ಸಹ ನಾವು ಅವಾಗ ಲೈನ್ ಮಿನಿಮಮ್ ಹಾಕಿ ಪ್ರೈವೇಟ್ನಿಂದ ಹಾಕ್ಸ್ಕೊಂಡಿದ್ದೀವಿ. ಆ ನೋವು ಇವತ್ತು ರಸ್ತೆ ಇಲ್ಲ. ನಾವು ಏನೋ ನಾವೆಲ್ಲ ಸರಿ ಮಾಡ್ಕೊಂಡು ಎಲ್ಲೋ ಅಲ್ಪ ಸ್ವಲ್ಪ ಸ್ವಲ್ಪ ಸರಿ ಮಾಡಿದರು. ಕೆಲವು ಚುನಾವಣೆ ಸಂದರ್ಭ ಆಶ್ವಾಸನೆ ಕೊಡೋದು ಇಂಥವೆಲ್ಲ ನೋಡ್ತಾ ಬಂದೀವಿ. ಇಲ್ಲಿಗೆ 60 ವರ್ಷದಿಂದ ಇಲ್ಲಿವರೆಗೂ ಇದೇನೇ ಆಗಿದೆ. ನಮ್ಮ ತಂದೆಯವ್ರು ನೋಡಿ, ನಮ್ಮ ಅಜ್ಜ ನೋಡಿದ್ರು, ತಂದೆ ನೋಡಿದ್ರು, ನಮ್ಮ ಕಾಲನೂ ಮುಗಿತಾ ಬಂತು. ನಮಗೀಗ 50 ವರ್ಷ ದಾಟ್ತೀವಿ ನಾವು. ಹಾಗಾಗಿ ಇದು ಕೊನೆವರೆಗೂ ಇರುತ್ತಲ್ಲ ಅಂತ ಹೇಳಿ ಅದು ಆಗಬಾರ್ದು. ಇನ್ನು ಮುಂದಿನ ಪೀಳಿಗೆಗೆ ಈ ಥರ ಆಗಬಾರ್ದು ಅಂತ ನಾವೆಲ್ಲ ಸೇರಿ ಇಡೀ ಗ್ರಾಮಸ್ಥರು, 3 ಗ್ರಾಮದವರು, ಸಾಗರ ತಾಲೂಕು ಒಂದು ಸ್ವಲ್ಪ ಇದೆ, ಈಚಲುಕೊಪ್ಪ ಗ್ರಾಮ ಇದೆ, ಹೊಲಸಾಲ ಮಳವಳ್ಳಿ ಅರ್ಧ ಇದೆ. ಹಾಗಾಗಿ ಎಲ್ಲರಿಗೂ ಇದೇ ರಸ್ತೆ ಮೇನ್ ಇರೋದ್ರಿಂದ ಈ ರಸ್ತೆ ಒಂದು ಅಭಿವೃದ್ಧಿ ಆಗಲಿ, ಮೂಲಭೂತ ಕುಡಿಯೋ ನೀರಿಂದು, ಈಗ ಈ ಗಂಗಾಜಲ ಅಂತ ಏನೋ ಬರ್ತಾ ಇದೆ, ಅದು ನಮ್ಮ ಊರಿಗಿಲ್ಲ, ಸ್ವಲ್ಪ ಎಂಡಾಗಿದೆ ಇಲ್ಲಿಗೇನೆ. ಹಾಗಾಗಿ ಎಲ್ಲ ಥರದಾಗೂ ನಾವು ಒಂಥರ ಕಡೆಗಣ್ಣಿಗೆ ಹೋಗ್ಬಿಟ್ಟಿದ್ದೀವಿ. ಹಾಗಾಗಿ ನಾವು ಯಾವ ಪಾರ್ಟಿ ಪಕ್ಷ ಮತ್ತೊಂದು ಮಗದೊಂದು ಏನೂ ಇಲ್ಲ, ಎಲ್ಲ ಪಕ್ಷದವರು ಇದ್ದೀವಿ ನಾವು, ಪಕ್ಷಾತೀತವಾಗಿ ಇದನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಪಕ್ಷರು.
ಚುನಾವಣಾ ಬಹಿಷ್ಕಾರ ಮಾಡೋದಂತ ಎಲ್ಲ ಜನರು ತೀರ್ಮಾನ ಮಾಡಿದ್ದೀವಿ.